ಪ್ರತಿ ವರ್ಷ ನಾವು ಹೋರಾಟವನ್ನು ಮಾಡ್ತೀವಿ ಬೆಳಗಾವಿ ಒಳಗೆ ಫ್ಯಾಕ್ಟರಿ ಅವರು ಹಂಗ ಮಂಡತದಿಂದ ಫ್ಯಾಕ್ಟರಿ ಚಾ ಮಾಡ್ತಾರೆ ಹೋಗ್ ವರ್ಷವೂ ಮೂರ್ ಸಾವಿರ ಕೊಟ್ಟರು ಒಂದ್ ಮೂರ್ ಏಳ್ನೂರು ರೂಪಾಯಿ ಹಚ್ಚ ಕೊಡ್ತಾರೆ ನಮ್ಗೆ ಅಪೇಕ್ಷೆ ಕೊಡ್ಲಿಲ್ಲ ಹಳೆ ಬಾಕಿ ಬಿಲ್ಲು ಎಲ್ಲ ಫ್ಯಾಕ್ಟ್ರಿ ಉಳಿಸ್ಕೊಂಡ್ರೆ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋನಾ ಪೂಜಾರಿ ಇರುತ್ತೆ ಅವ್ರ ನೆತೃತ್ವ ಸ್ವಲ್ಪ ಪ್ರಮಾಣ ಹೋರಾಟ ಇದೆ ಅಥ್ಮೇ ತಾಲೂಕಿನಿಂದ ಈ ಹೋರಾಟಕ್ಕೆ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಎಲ್ಲ ಅಧಿಕಾರಿಗಳು ಡಿಗಳು ಸ್ಪಂದನೆ ಮಾಡಿ ನಮಗ ನಿಗದಿ ದರ ಘೋಷಣೆ ಮಾಡಿದ್ರು ಅಂತಂದ್ರೆ ಹೋರಾಟ ತಕೊಳ್ತೀವಿ ಇಲ್ಲ ಮುಂದಿನ ಮುಂದೆ ನಿನ್ ಮಾಡುವ ಅಧಿವೇಶನದೊಳಗೆ ಒಂದು ಲಕ್ಷ ಮಂದಿ ಕನಿಷ್ಠ ಸೇರಿಸಿ ನಾವು ಸರ್ಕಾರವನ್ನು ಭಾಗೇಶ ಬೆಲೆ ತಗೋಬೇಕಂತ ಒಂದು ನಿರ್ಧಾರವನ್ನು ಮಾಡಿ ಹತ್ತರಿಂದ ಹದಿನೈದು ಸಾವಿರ ಜನ ನಿರೀಕ್ಷೆ ಮಾಡಿದಾರೆ ಸರ್ ನಾವು ಮಾಡಿದ್ದ ಎರಡನೇ ಎರಡನೇ ತಾಲೂಕು ನಾವು ಇಲ್ಲೇ ಬಿಜಾಪುರ ಜಿಲ್ಲೆ ಈ ಕಡೆ ಬಾಗಲಕೋಟ್ ಜಿಲ್ಲೆ ಎಲ್ಲಾ ಕಡೆ ಹೇಳಿದ್ವಿ ಅಂತ ಹತ್ತು ಸಾವಿರ ಕಡೆ ಸೇರ್ತಾ ಇತ್ತು ಮೊನ್ನೆ ಎ ಪಿ ಎಂ ಸಿ ಸಲುವಾಗಿ ಬೆಳಗಾವಿ ಹತ್ತು ಹದಿನೈದು ಸಾವಿರ ಸಂಖ್ಯೆ ಸೇರಿಸಿದ್ವಿ ಮತ್ತೆ ರೈತರಿಗೆ ಖರ್ಚು ಕೊಡೋದಿಲ್ಲ ಸರ್ ನಾನು ರಾಜಕಾರಣಿಗಳಲ್ಲ ಅವ್ರ ಗಾಡಿ ಕೊಡ್ಬೇಕು ಊಟ ಕೊಡ್ಬೇಕು ಆ ಥರ ಇಲ್ಲ ಪಾಪ್ ಅಂತ ಹಾಕೊಂಡ್ಬರ್ಬೇಕಲ್ಲ ಅದ್ರ ಸಲುವಾಗಿ ನಮ್ಮ ಎರಡೂ ತಾಲೂಕಿನ ಜನರಲ್ ಆಗಿ ಮಂದಿ ಸೇರಿದವರು ನಾವೊಂದು ಕನಿಷ್ಠ ಐದು ನೂರ ಹೆಚ್ಚು ಕೇಳ್ಬೇಕಂತ ಒತ್ತಾಯ ಇದೆ ಸರ್ ಐದ್ನೂರು ಪಟ್ಟ ಟ್ಯಾಕ್ಟ್ರಿ ಚಾಲ ಮಾಡ್ಸಬೇಕಂತ ನಮ್ಗೊಂದು ಗಟ್ಟಿ ಹೋರಾಟವೇ ದೇಶವರು ಬಂದ ತಕ್ಷಣ ಒಂದು ಗಟ್ಟಿ ಆದಂತ ನಿರ್ಧಾರ ಆಗ್ತದೆ ರಾಜಕಾರಣ ವ್ಯಕ್ತಿಗಳು ಅವ್ರಿಗೆ ಮಾಡಿದ್ರೆ ಯಾಕ್ ಮಾಡ್ತಾ ಇಲ್ಲ ಮನಸ್ಸು ಮಾಡಿದ್ರೆ ಮಾಡ್ಬೋದು ಸರ ರೈತ ಉದ್ದಾರ ಆದ್ರೆ ರಾಜಕಾರಣ ಬೆಳೆದು ಆದ್ರೆ ನಾವು ಯಾವ ರಾಜಕಾರಣಿಗಳು ಹೆದರಂಗಿಲ್ಲ ಇದೇ ರೀತಿ ಮುಂದ್ವರೆ ಅವ್ರ ಎಲ್ಲಾ ಫ್ಯಾಕ್ಟರಿಗಳ ಮುಂದೆ ನೇರವಾಗಿ ಬಂದ್ ಮಾಡಿ ಮಾಡಿ ನಾವು ಹೋರಾಟವನ್ನು ಮಾಡ್ತೀವಿ ಯಾವ ರಾಜಕಾರಣಿ ಫ್ಯಾಕ್ಟರಿ ಕಾಂಗ್ರೆಸ್ ಇರಲಿ ಜೆಡಿಎಸ್ ಇರಲಿ ಬಿಜೆಪಿ ಇರಲಿ ನೀವು ಹೆಸರು ಹೇಳ್ತಲ್ಲ ನಾ ಹೇಳ್ತಾ ಇದ್ದೀನಿ ಈ ಕಡೆ ಲಕ್ಷ್ಮಣ್ ಸೌಧ ಅವ್ರ ಫ್ಯಾಕ್ಟ್ರಿ ಆಗಿರ್ಬೋದು ಶ್ರೀಮಂತ್ ಪಾಟೀಲ್ ಫ್ಯಾಕ್ಟ್ರಿ ಆಗಿರ್ಬೋದು ಸದೀಶ್ ಜಾರಕಿಹೊಳಿ ಆಗಿರ್ಬೋದು ಶ್ಯಾಮ್ ಅವ್ರ ಯಾವ ರಾಜಕಾರಣಿಗಳು ನಾವು ಹೆದರಂಗಿಲ್ಲ ಯಾಕಂದ್ರೆ ಅವ್ರ ಹತ್ರ ನಮ್ದು ಬಿಡನೆ ಇಲ್ಲ ಯಾವೆ ವಿಚಾರಗಳಿಲ್ಲ ದೇಶ ಅವ್ರ ನೇತೃತ್ವದ ಸಂಧಾನ ಆಗ್ಬೇಕು ನಾವು ಹೇಳಿದಂತ ದರ ನಿಗದಿ ಘೋಷಣೆ ಮಾಡಿ ಫ್ಯಾಕ್ಟರಿ ಚಾಲೂ ಮಾಡಬೇಕು ಅಕಸ್ಮಾತ್ ಮಂಡತಾಣದಲ್ಲಿ ಚಾಲೂ ಮಾಡಿದ್ರೆ ಬಾಗಲಕೋಟೆ ಜಿಲ್ಲೆ ಮುದೋದಾಗಿರ್ತಕ್ಕಂತ ಅಹಿತಕರ ಘಟನೆ ಬೆಳಗಾಂ ಜಿಲ್ಲೆ ನಡೀಬೇಕಾಗ್ತದೆ ಅಧಿವೇಶನದ ಸರ್ಕಾರ ಅಧಿವೇಶನ ನಡೆಸಲಿಕ್ಕೆ ಅವಕಾಶವನ್ನು ಕೊಡೋದಿಲ್ಲ ಇವತ್ತೇನು ನಾವ ಕಾರ್ಖಾನೆ ಅವ್ರನ್ನೇನು ಬಿಡೋಕೆ ಕೇಳ್ತಾ ಇಲ್ಲ ಈಗ ಎಲ್ಲಾ ರೇಟ್ಗಳು ಇವತ್ತ ಎರಡ್ ಮೂರ್ ನಾಲ್ಕೈದಾರು ವರ್ಷದ ಎಲ್ಲಾ ಡಬಲ್ ತ್ರಿಬಲ್ ಆಗಿ ಕೂಲಿ ಕಾರ್ಮಿಕರು ಹಿಡ್ಕೊಂಡು ಎಲ್ಲಾ ಡಬಲ್ ತ್ರಿಬಲ್ ಆಗ್ಯಾವ್ ನಾವೆಲ್ಲಾ ಇವತ್ತ ಕಬ್ಬು ಬೆಳೆಗಾರ ಒಂದ್ ವರ್ಷಕ್ ಒಂದೇ ಬೇಯ್ತಿನವ ಕಾರ್ಖಾನೆ ಅವ್ರಿಗೆ ತಮ್ಗೆ ಮಾನ್ವೀಯತೆ ಬೇಕಲ್ಲ ಅವ್ರಿಗೆ ಯಾಕಂದ್ರೆ ಎಲ್ಲಾ ಹೆಚ್ಚು ಮಾಡ್ಕೋತಾರ ಅವ್ರು ಏನ್ ಬೇಕು ಸುಧಾರಣೆ ಮಾಡ್ಕೋತಾರ ಏನ್ ವಿತ್ನಾಲ್ ರೆಡಿ ಮಾಡ್ಕೋತಾರೋ ಮತ್ತೊಂದು ಬಾಯ್ ಪುಡಕ್ಟ್ ರೆಡಿ ಮಾಡ್ಕೊತಾರೋ ತಾವ್ ಆರ್ಥಿಕವಾಗಿ ಯಾರು ಕೂಡ ಅವ್ರು ಆತ್ಮಹತ್ಯೆ ಮಾಡ್ಕೋತಿಲ್ಲ ನಾವು ರೈತರ ಆತ್ಮಹತ್ಯೆ ಮಾಡ್ಕೋತು ಅವರು ಕೂಡ ಊಟ ಮಾಡ್ತಾರೋ ಅವ್ರು ಸಭೆ ಮಾಡ್ಬೇಕ ಕಬ್ಬು ಬೆಳೆಗಾರ ಇವತ್ತು ನಾವು ಕಾರ್ಖಾನೆ ಮಾಲೀಕರ ಎಂ ಎಲ್ ಎಳ ಇವತ್ ಮಂತ್ರಿಗಳ ಇವ್ರಿಗೆ ನಾವು ರೈತರ ಇವತ್ತ ಅವ್ರಿಗೆ ಏನಾರ ಆಗುವ ನಾವ್ ನಾವು ಹೆಚ್ಚು ಕೊಡ್ಲಿಲ್ಲ ಅಂದ್ರೆ ಆ ಕುಟುಂಬಗಳು ಬೀದಿಗೆ ಬರ್ತಾವಂತ ಕೇವಲ ಜ್ಞಾನ ಇವತ್ತ ರಾಜಕಾರಣಿಗೋಗಿ ಇಚ್ಛಾಶಕ್ತಿ ಕಡಿಮೆ ಆ ಇಚ್ಛಾಶಕ್ತಿ ಬರೋ ರೀತಿಯೊಳಗ ಇವತ್ತ ನಾವು ಕಬ್ಬು ಬೆಳಗಾರ ಇವತ್ತ ಆರೋಗ್ಯ ಪ್ರಾರಂಭಿಕವಾಗಿ ಮಾಡಿದ್ರು ಬರೇ ಎರಡ್ ಮೂರ್ ದಿನದಾಗಿ ಕಾರ್ಯಕ್ರಮ ಸರ್ಟ್ ಆಗತಿ ಇನ್ನೆಲ್ಲಾ ತಯಾರಿ ಇವತ್ತಿಂದ ಇನ್ನು ಪ್ರಾರಂಭ ಇನ್ನು ಬೆಲೆ ನಿಗದಿ ಆಗುವವರಿಗೆ ನಿರಂತರ ಚಳವಳಿಯನ್ನ ಇವತ್ತು ಮಾಡ್ಲೇಬೇಕೈತಿ ಯಾಕಂದ್ರೆ ನಮ್ಮ ಕಬ್ಬ ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಸುಮಾರು ಹದಿನೈದು ಲಕ್ಷ ಕಬ್ಬು ಬೆಳೆದಾರ ಇದಾರೆ ಅದ್ರವಾಗ ಸಾವಿರ ಐದ್ನೂರು ಟನ್ ಬೆಳೆದಾರು ಎರಡು ಲಕ್ಷ ಜನ ಇಲ್ಲಿ ಬೆಳಗಾವಿ ಜಿಲ್ಲಾದಾಗ ಅದಾರ ರಾಜ್ಯವ್ಯಾಪಿ ನಲ್ವತ್ತೈವತ್ ಲಕ್ಷ ಕಬ್ಬು ಬೆಳಗಾರದಾರ ನಾವ ಯಾಕ್ ಸುಮ್ಮ ಅದು ಏನೋ ಒಂದು ಕಾರ್ಖಾನೆ ಅವ್ರ ಇವತ್ತಿಲ್ಲ ನಾಳೆ ನಮ್ಗೆ ರೇಟ್ ಹೆಚ್ಚು ಕೊಡ್ತಾರನ್ನೋ ಅಂತ ಭರವಸೆ ಇತ್ತ ಈಗೆಲ್ಲಾ ಮುಗಿದ್ ಹೋಗ್ತವ್ರ ಅವ್ರ ಮೋಸ ಮಾಡ್ತಕ್ಕಂತ ಪದ್ಧತಿ ಏನಾಯ್ತಪ್ಪ ಅಂತಂದ್ರ ಅವ್ರ ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ದಾಗಿರ್ಲಿ ಜೆ ಡಿ ಎಸ್ ಆಗಿರ್ಲಿ ಕಾರ್ಖಾನೆ ವಿಷಯದಾಗ ಒಂದೇ ತಾಸೆ ಹೊಂದಣಿಕೆ ಆಗ್ತಾರ ಅವ್ರ ಒಂದ್ ನೂರ್ ರೂಪಾಯಿ ಹೆಚ್ಚು ಕೊಟ್ಟು ಅಂದ್ರ ನಮಗ ನಾವ್ ರಾಜಕಾರಣ ಮಾಡಕ್ ಅನುಕೂಲ ಆಗೋಲ್ಲ ಮಣ್ಣಿನ ಡಬ್ ಹಾಕಿನ ಶ್ರೀಮಂತರ ಅಂತ ಉಡಾಕ್ ಬೇಡ ಅದಕ್ಕಾಗಿ ನಾವು ಕೂಡ ಇವತ್ತೆಲ್ಲ ಪಕ್ಷ ಜಾತಿ ಬೇಡ ಬೆಟ್ಟ ಕಬ್ಬು ಬೆಳೆಗಾರಿನ ಮುಂದೆ ಲಕ್ಷಾಂತರ ಜನ ಒಕ್ಕಟ್ಟಾಗಿ ಕಾರ್ಖಾನೆಯವ್ರನ್ನ ರಿಪೇರಿ ಮಾಡ್ತೀವಿ ಈ ರಾಜ್ಯದ ಮುಖ್ಯಮಂತ್ರಿನು ಮಾಡ್ತೀವಿ ನರೇಂದ್ರ ಮೋದಿ ಕೂಡ ಎಫ್ ಆರ್ ಪಿ ಇವತ್ತ ರೈತರು ಮೋಸದ ಬೆಲೆ ಕೊಟ್ಟವನು ಅವನು ಕೂಡ ರಿಪೇರಿ ಮಾಡ್ತಕ್ಕಂತ ಕೆಲಸ ರೈತ ಸಂಘ ಮಾಡ್ತೀನಿ ಇವತ್ತ ನಮ್ಮ ಬದುಕು ಏನಾಗ್ಯಾವಪ್ಪ ಅಂತಂದ್ರ ಇವತ್ತು ಬೆಳಸು ಅಂತ ಸಂದರ್ಭ ಬಿಜಿ ಬೀಜಿ ಆಗ್ತೀವಿ ಮಳೆಗಾಲ ಮತ್ತು ಲಾಗೋಡ ಗಳೆ ಇವೆಲ್ಲಾ ಹಲವಾರು ತೊಂದರೆಗಳಿರ್ತೀವಿ ಇದು ಸೀಸನ್ ಕಾರ್ಖಾನೆ ಪ್ರಾರಂಭವಾಗುತ್ತೆ ಮುಂಚೆ ಬೆಲೆ ನಿಗದಿ ಮಾಡ್ತಕ್ಕಂತ ಚಟುವಟಿಕೆ ಮೊದಲಿನ ಕಡೆ ಓಡಿ ಬಂದತ್ತಿ ಆ ರೀತಿಯೊಳಗೆ ಇನ್ನೂ ನವೆಂಬರ್ ಒಂದನೇ ತಾರೀಕು ಕಾರ್ಖಾನೆ ಮಾಡುವ ಬಂದ್ ಮಾಡಿ ಚಾಲೂ ಮಾಡ್ಬೇಕತ್ತೆ ಸರ್ಕಾರದ ಆದೇಶ ಐತಿ ಈಗಾಗಲೇ ಹದಿನೈದು ತಾರೀಖು ಚಾಲು ಮಾಡ್ಬೇಕು ಹತ್ತು ತಾರೀಖು ಚಾಲು ಉಡಾಪಿ ಏನಂದ್ರೆ ಬೆಲೆ ನಿಗದಿ ಕಾರ್ಖಾನೆ ಮಾಡತ್ತಾರೋ ಅದಕ್ಕ ತಕ್ಷಣ ಬೆಲೆ ನಿಗದಿ ಮಾಡ್ಬೇಕು ಈಗ ಜಿಲ್ಲಾಧಿಕಾರಿ ಬರ್ಬೇಕು ಜಿಲ್ಲಾಧಿಕಾರಿ ಅವರ ನಾಳಿಂದನ ಎಲ್ಲಾ ಕಾರ್ಖಾನೆ ಮಾಲೀಕರ ಮುಖಂಡರ ಕರ್ ಒಂದು ಯೋಗ್ಯವಾದ ಬೆಲೆ ನೆಗೆ ಘೋಷಣೆ ಮಾಡುವಂಥ ಮಾಡಬಾರ್ದು ಪ್ರಾರಂಭ ಬಾಕಿ ಅವರ ಎಫ್ ಆರ್ ಪಿ ಏನ ಇವತ್ತ ರೈತರ ಮೋಸದ ಬೆಲೆ ಐತಿ ಆ ಮೋಸದ ಬೆಲೆ ಕೊಟ್ಟದಾರ ಅದರಿಂದ ನಮಗೆ ಯೋಗ್ಯವಾದ ಬೆಲೆ ಇಲ್ಲ ವಾಸ ಇಲ್ಲ ಅಂದ್ರೆ ಇನ್ನೂ ಮುನ್ನೂರು ರೂಪಾಯಿ ಬಾಕಿ ಕೊಡ್ಬೇಕ ನಮಗ ಅತಿ ಕೇವಲಪ್ಪ ಅಂದ್ರೆ ವಾಸ ಮುನ್ನೂರು ರೂಪಾಯಿ ಕೊಟ್ಟಿಲ್ಲ ಇವತ್ತ ಇವತ್ತು ಕಾರ್ಖಾನೆ ಬಾಕಿ ಕೊಡ್ಲಿಲ್ಲ ಮುನ್ನೂರು ಬಾಕಿ ಕೊಡ್ಬೇಕು ಈ ಸಲದ ಇವತ್ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕನ್ನು ಕೂಡ ಹೋರಾಟ ಪ್ರಾರಂಭ ಮಾಡಿದೀವಿ